ಆಗ ಭಾಳ ಚಂದ ಇತ್ತು. ಕರೆಂಟ್ ಇಲ್ದ ಓದ್ತಿದ್ವಿ, ಚಪ್ಪಲಿ ಇಲ್ದ ನಡೀತಿದ್ವಿ, ರಾಗ ಇಲ್ದ ಹಾಡ್ತಿದ್ವಿ, ತಾಳ ಇಲ್ದ ಕುಣಿತಿದ್ವಿ, ಮಂಚ ಇಲ್ದ ಮಲಗ್ತಿದ್ವಿ, ಅಲಾರಾಮ್ ಇಲ್ದ ಏಳ್ತಿದ್ವಿ, ಹಾರ್ಲಿಕ್ಸ್ ಇಲ್ದ ಬೆಳಿತಿದ್ವಿ, ಟ್ಯೂಷನ್ ಇಲ್ದ ಪಾಸ್ ಆಗ್ತಿದ್ವಿ, ಇಸ್ತ್ರಿ ಇಲ್ಲದೆ ಇದ್ರು ಬಟ್ಟೆ ತೊಡ್ತಿದ್ವಿ, ಈಜ್ ಬರದೇ ಇದ್ರು ದಡ ಸೇರ್ತಿದ್ವಿ, ದುಡ್ಡು ಇಲ್ಲದೆ ಇದ್ರು ದೌಲತ್ ಮಾಡ್ತಿದ್ವಿ. ಆದ್ರೆ ಇವತ್ತು ಕರೆಂಟ್ ಇದ್ರೂ ಓದಾಕ ಮನಸ್ಸಿಲ್ಲ, ಚಪ್ಪಲಿ ಇದ್ರೂ ನಡ್ಯಾಕ ತಾಕತ್ತಿಲ್ಲ, ರಾಗ ಇದ್ರೂ ಹಾಡಿಗೆ ಅರ್ಥ ಇಲ್ಲ, ತಾಳ ಇದ್ರೂ ಕುಣಿತಕ್ಕೆ ಅಳತಿಲ್ಲ, ಹಾರ್ಲಿಕ್ಸ್ ಕುಡಿದ್ರೂ ಬೆಳವಣಿಗೆ ಇಲ್ಲ, ಟ್ಯೂಷನ್ ಇದ್ರೂ ಪಾಸ್ ಆಗೋ ಗ್ಯಾರಂಟಿ ಇಲ್ಲ, ಮಂಚ ಇದ್ರೂ ಕೊಂಚವೂ ನಿದ್ದೆ ಇಲ್ಲ, ಅಲಾರಾಮ್ ಹೊಡೆದ್ರು ಸುತಾರಾಮ್ ಎದ್ದೇಳೋರಿಲ್ಲ, ಇಸ್ತ್ರಿಯಿಂದ ಬಟ್ಟೆ ಶುಭ್ರವಾದರೂ ಕೂಡ ಮುದುಡಿದ ಮನಸ್ಸಿನಲ್ಲಿ ಶುಭ್ರತೆಯೇ ಇಲ್ಲ, ನಮಗೆ ಈಜು ಬರ್ತೈತೆ ಅಂದ್ರೂ ಕೂಡ ದಡ ಸೇರ್ಸೋರಿಗಿಂತ ಮುಳುಗಿಸುವವರೇ ಎಲ್ಲ. ಪಂಚಿಂಗ್ ಲೈನ್ ಏನಂದ್ರ, ಆಗ ಏನೂ ಇಲ್ಲಂದ್ರೂ ಎಲ್ಲ ಇತ್ತು, ಈಗ ಎಲ್ಲ ಇದೆ ಅಂದ್ರೂ ಏನೂ ಇಲ್ಲ.